ಈಗ ಸಪೋಸ್ ಯಾರಾದರೂ ಡಯಾಲಿಸಿಸ್ ಅಲ್ಲಿ ಇದ್ರೆ, ಸೊ ಆ ಡಯಾಲಿಸಿಸ್ ಇಂದ ಅವರು ಮುಕ್ತಿ ಆಗೋದಕ್ಕೆ ಆಗುತ್ತಾ? ಡಯಾಲಿಸಿಸ್ ಅನ್ನ ಬಿಡಬಹುದಾ?
ಡಯಾಲಿಸಿಸ್ ಇದ್ದವ್ರಿಗೂ ನಾವು ಟ್ರೀಟ್ಮೆಂಟ್ ಅವಶ್ಯಕತೆವಾಗಿ ನಾವು ಔಷಧಿಯನ್ನು ಕೊಡ್ತೀವಿ.
ಹಾ ಹಾ
ಕ್ರಿಯೇಟಿನ್ 12 ಇತ್ತು, ಈಗ 5ಕ್ಕೆ ಬಂದಿದೆ.
ಹಾ ಹಾ ಕಿಡ್ನಿ ಫೆಲ್ಯೂರ್ ಹೆಂಗಾಗತ್ತೆ, ಅದನ್ನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನಾದರೂ ಟಿಪ್ಸ್ಗಳಿದೆಯಾ?
ಯೂರಿನ್ ಪಾಸ್ ಮಾಡ್ತೀರಾ, ಯೂರಿನ್ ಪಾಸ್ ಆದಾಗ ಅಲ್ಲಿ ನೊರೆ ತರ ಬರ್ತಾ ಇರುತ್ತೆ. ಆ ನೊರೆ ಅಂತ ಇದು ಬರುತ್ತಲ್ವಾ, ಅದರಲ್ಲಿ ಒಂದು ವಾಸನೆ ಬರುತ್ತೆ.
ನಮ್ಮ ತಂದೆಯವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಕ್ರಿಯೇಟಿನ್ 9 ಇದ್ರ ತನಕ ಇತ್ತು. ಡಾಕ್ಟ್ರು ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಇಲ್ಲಿ ಬಂದ ಮೇಲೆ ನಮಗೆ ಕಿಡ್ನಿ ಇದು ಡಯಾಲಿಸಿಸ್ ಎಲ್ಲ ಏನೂ ಮಾಡಿಸ್ಲಿಲ್ಲ. ಈಗ 4ಗೆ ಬಂದು ನಿಂತಿದೆ.
BAMS qualified Ayurveda doctors ಇದ್ದಾರೆ.
okay, ಹಾ.
ಅವರಿಗೆ ಯಾವ ಔಷಧಿ ಅವಶ್ಯಕತೆ ಇದೆ ಅದನ್ನ ನಾವು ಇಲ್ಲಿ ಬಂದಾಗ ಮಾತ್ರ ನಾವು ಕೊಡ್ಲಿಕ್ಕೆ ಸಾಧ್ಯ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಆರೋಗ್ಯದ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರಿಸಿದ್ದೀನಿ. ಈಗ ಸುಮಾರು ಜನ ಪ್ರಶ್ನೆ ಕೇಳೋದೇನಪ್ಪ ಅಂತ ಹೇಳಿದ್ರೆ, ಸರ್ ಕಿಡ್ನಿ ಫೇಲ್ಯೂರ್ ಜಾಸ್ತಿ ಆಗ್ತಾ ಇದೆ, ಸೊ ನಮಗೊಂದು ಭಯ ಇದೆ, ಕಿಡ್ನಿ ಫೇಲ್ಯೂರ್ ಹೆಂಗಾಗುತ್ತೆ, ನಾವು ಚೆನ್ನಾಗೇ ಇದ್ದೀವಿ, ಆದರೆ ಟೆಸ್ಟ್ ಮಾಡಿದಾಗ ಕಿಡ್ನಿ ವೀಕ್ ಆಗ್ತಿದೆ ಅಂತ ಡಾಕ್ಟರ್ ರಿಪೋರ್ಟ್ ಕೊಟ್ಟರು, ಸೊ ಇದಕ್ಕೆ ಡಯಾಲಿಸಿಸೇ ಮಾಡಬೇಕಾ, ಏನಾದರೂ ಆಪ್ಷನ್ ಇದೆಯಾ? ಸೊ ಹೀಗೆಲ್ಲ ಪ್ರಶ್ನೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಸುಮಾರು ಜನ ಬರೆದಿದ್ದಾರೆ. ಸೊ ಆ ಒಂದು ಸಂದೇಶವನ್ನು ಹೊತ್ತುಕೊಂಡೆ ಇದಕ್ಕೇನಾದರೂ ಪರಿಹಾರ ಸಿಗುತ್ತಾ? ಈಗ ಸಪೋಸ್ ಯಾರಾದರೂ ಡಯಾಲಿಸಿಸ್ ಅಲ್ಲಿ ಇದ್ರೆ, ಸೊ ಆ ಡಯಾಲಿಸಿಸ್ ಇಂದ ಅವರು ಮುಕ್ತಿ ಆಗೋದಕ್ಕೆ ಆಗುತ್ತಾ? ಡಯಾಲಿಸಿಸ್ ಅನ್ನ ಬಿಡಬಹುದಾ? ಕ್ರಿಯೇಟಿನ್ ಏನಾದರೂ ಜಾಸ್ತಿ ಆದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ ಅಂತ ನಾನು ಹುಡುಕಿದಾಗ ನನಗೆ ಮೈಸೂರಿನಲ್ಲಿರುವಂತಹ Advaith ayurveda ಪರಿಚಯ ಆಯಿತು. ಸೊ ಇಲ್ಲಿ ಇದರ ವ್ಯವಸ್ಥಾಪಕರಾಗಿರುವಂತಹ ಅಮಿತ್ ರಾಯ್ಕರ್ ಅವರು ನನ್ನ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಅನ್ಕೊಳ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಕಿಡ್ನಿ ಸಮಸ್ಯೆ ಅಥವಾ ಈ ಕಿಡ್ನಿ ಫೇಲ್ಯೂರ್ ಆಗ್ತಾ ಇರೋದು ಇವತ್ತಿನ ದಿನಮಾನಸದಲ್ಲಿ ಜಾಸ್ತಿ ಆಗ್ತಾ ಇದೆ. ಇದೇನಾದ್ರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಗೆ ಗೊತ್ತಿಲ್ಲದೆ ಆಯ್ತು ಅಂತ ಇದ್ರೆ ನೆಕ್ಸ್ಟ್ ಸ್ಟೆಪ್ಪೇ ಡಯಾಲಿಸಿಸ್ ಅನ್ನುವಂಥ ಹಂತಕ್ಕೆ ಹೋಗ್ತಿದ್ದಾರೆ. ಈ ಡಯಾಲಿಸಿಸ್ ಒಂದ್ಸಲ ಮಾಡಿದ್ರೆ ಲೈಫ್ ಟೈಮ್ ಮಾಡಬೇಕು ಅಂತಾನು ಕೂಡ ಇದೆ. ಸೊ ಇದು ಆಲ್ರೆಡಿ ಈಗ ಮಾಡ್ಕೊಂಡವ್ರಿಗೆ ಅವರ ಕಷ್ಟ ಕೂಡ ಗೊತ್ತಾಗ್ತಾ ಇದೆ, ಸಾವಿರಾರು ರೂಪಾಯಿಯನ್ನು ವ್ಯಯಿಸಬೇಕಾಗುತ್ತೆ. ಸೊ ನಾನು ಇದ್ರ ಬಗ್ಗೆ ಏನಾದರೂ ಒಂದು ಪರಿಹಾರ ಇದೆಯಾ ಅಂತ ಹುಡುಕಿದಾಗ ನಿಮ್ಮ ಬಗ್ಗೆ ತಿಳಿತು, ಹಾಗಾಗಿ ಇವತ್ತು ಮೈಸೂರಿಗೆ ಬಂದಿದ್ದೀನಿ. ಸರ್, ಈ ಕಿಡ್ನಿ ಫೇಲ್ಯೂರ್ ಆದವರಿಗೆ ಡಯಾಲಿಸಿಸ್ ಮಾಡಲೇಬೇಕಾ? ಕಿಡ್ನಿ ಫೇಲ್ಯೂರ್ ಹೆಂಗಾಗುತ್ತೆ, ಅದನ್ನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನಾದರೂ ಟಿಪ್ಸ್ಗಳಿದೆಯಾ? ಈ ಸಮಸ್ಯೆಗೆ ಪರಿಹಾರ ಏನು? ಇವೆಲ್ಲದರ ಬಗ್ಗೆ ಕುಲಂಕುಷವಾಗಿ ಇವತ್ತು ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ವೀಕ್ಷಕರೇ, ಈ ಕಾರ್ಯಕ್ರಮನ ಕಂಪ್ಲೀಟ್ ಆಗಿ ನೋಡಿ. ಯಾರಾದ್ರೂ ಕಿಡ್ನಿ ಫೇಲ್ಯೂರ್ ಪೇಷಂಟ್ಸ್ ಇದ್ರೆ ದಯವಿಟ್ಟು ಅಂಥವರಿಗೆ ಇದನ್ನ ತಲುಪಿಸಿ. ಮತ್ತೆ ಕಿಡ್ನಿ ಫೇಲ್ಯೂರ್ ಯಾರಿಗೂ ಆಗಿದೆ ಅಂತ ಯೋಚನೆ ಮಾಡೋದಲ್ಲ, ಸೊ ನಮ್ಮ ಆರೋಗ್ಯನೂ ಎಷ್ಟು ಚೆನ್ನಾಗಿದೆ ಅಂತ ತಿಳ್ಕೋಬೇಕು ಅಂದ್ರೆ ಇವತ್ತಿನ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಅಮಿತ್ ಸರ್, ಈಗ ಕಿಡ್ನಿ ಫೆಲ್ಯೂವರ್ ಯಾವ್ಯಾವ ಕಾರಣಕ್ಕೆ ಆಗುತ್ತೆ ಅಂತ ನಮ್ಗೆ ಹೇಳ್ಬೋದಾ, ತಿಳಿಸ್ಬೋದಾ ಅಂತ?
ಹೌದು, ನೋಡಿ, ಕಿಡ್ನಿ ಫೇಲ್ಯೂರ್ಗೆ ಎರಡು ಕಾರಣ ಇದೆ. ಇದು ಅನುವಂಶಿಕವಾಗೂ ಆಗುತ್ತೆ, ಮತ್ತೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಆಗುತ್ತೆ.
ಓಕೆ. ಹಾಂ. ಓಕೆ.
ನೋಡಿ, ಅನುವಂಶಿಕವಾಗಿ ಅಂತಂದ್ರೆ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸಸ್ ಅಂತ ಹೇಳ್ತೀವಿ.
ಹಾಂ. ಓಕೆ.
ಇದು ಹುಟ್ಟುತ್ತಾ ಇದು ಕಾಯಿಲೆ ಕಾಣಿಸ್ಕೊಳ್ಬಹುದು, ಇದಕ್ಕೆ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ.
ಹಾಂ. ಅಂದರೆ ಹುಟ್ಟುತ್ತಾನೆ ಅದು ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಾ, ಹೌದು.
ಓಕೆ. ಹಾಂ.
ಮತ್ತೆ ಕ್ರಾನಿಕ್ ಕಿಡ್ನಿ ಡಿಸೀಸಸ್ ಅಂತ ಹೇಳ್ತೀವಿ.
ಹ್ಞೂ.
ಈ ಕಾಯಿಲೆ ಹೇಗೆ ಬರುತ್ತೆ ಅಂತಂದ್ರೆ ಇದಕ್ಕೆ ಕಾರಣ ಬಹಳಷ್ಟಿದೆ.
ಓಕೆ.
ಅದಕ್ಕೆ ಏನ್ ಕಾರಣ ಅಂತಂದ್ರೆ ಹೈ BP. High BP ಬಂದಾಗ ಸರಿಯಾಗಿ ನಾವು ಅದಕ್ಕೆ ಮೆಡಿಕೇಶನ್ ತಗೊಂಡಲೆ ಆ ಹೈ BP ಹಾಗೇ ಕಂಟಿನ್ಯೂ ಆಗಿರುತ್ತೆ.
ಓಕೆ. ಹಾಂ.
ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡಲೆ, ಯಾವ ಥರದ್ದು ಮೆಡಿಸಿನ್ಸ್ ತಗೊಂಡಲ್ಲಿದ್ದಾಗ ಇದು ಕಿಡ್ನಿಗೆ ಸಮಸ್ಯೆ ಆಗುವಂಥದ್ದು ಚಾನ್ಸಸ್ ಇದೆ.
ಹಾಂ. ಹ್ಞೂ.
ಇದು ಅಫೆಕ್ಟ್ ಮಾಡುವಂಥ ಚಾನ್ಸಸ್ ಬಹಳಷ್ಟು ಇದ್ದೇ ಇರುತ್ತೆ.
ಅಫೆಕ್ಟ್ ಮಾಡೇ ಮಾಡುತ್ತೆ. Okay.
So kidney high BP ಇದ್ದಾಗ ಮೆಡಿಸಿನ್ಸ್ ತೊಗೊಳೋದು ಬಹಳ ಅವಶ್ಯಕತೆ ಇರುತ್ತೆ.
okay.
ಅದನ್ನ ಕಂಟ್ರೋಲಲ್ಲಿ ತೊಗೊಂಡು ಬರೋದು ಬಹಳ ಅವಶ್ಯಕತೆ ಇರುತ್ತೆ.
ಓಕೆ.
ನೋಡಿ, ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿಯಲ್ಲಿ ಹೈ BP ಬಂದಿರುತ್ತೆ, ಅದನ್ನ ಮ್ಯಾನೇಜೇ ಮಾಡಲಿಲ್ಲ, ಅದನ್ನ ಕಂಟ್ರೋಲೇ ಮಾಡ್ತಾ ಇಲ್ಲ ಅಂತಂದ್ರೆ ಅವರಿಗೂ ಕಿಡ್ನಿ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದಲ್ದಲೆ ಸ್ನೇಕ್ ಬೈಟ್ ಆಗಿದೆ, ಹಾವು ಕಚ್ಚಿದೆ, ಹಾವು ಕಚ್ಚಾದ್ಮೇಲೆ ಅದಕ್ಕೆ ಅಂತ ಟ್ರೀಟ್ಮೆಂಟ್ ತೊಗೊಂಡಿದ್ರು ಕೂಡ ಅವಾಗಲೂ ಕೂಡ ಹೇಗೆ ಅಂತಂದ್ರೆ ಕಿಡ್ನಿ ಕಾಯಿಲೆ ಸಮಸ್ಯೆ ಬರುವಂಥ ಚಾನ್ಸಸ್ ಬಹಳ ಇರುತ್ತೆ. ಮತ್ತೆ ಸಕ್ಕರೆ ಕಾಯಿಲೆ, ಡಯಾಬಿಟಿಕ್ ಆಗಿರುತ್ತೆ, ಡಯಾಬಿಟಿಕ್ ಅನ್ಕಂಟ್ರೋಲ್ ಡಯಾಬಿಟಿಕ್ ಮತ್ತು ಡಯಾಬಿಟಿಕ್ ರಿಲೇಟೆಡ್ ಮೆಡಿಕೇಶನ್ ಏನಿದೆ ಅದರಿಂದನೂ ಕೂಡ ಕಿಡ್ನಿ ಸಮಸ್ಯೆ ಬರುವಂಥದ್ದು ಚಾನ್ಸಸ್ ಬಹಳಷ್ಟು ಇರುತ್ತೆ. ಇದಲ್ದಲೆ ಊಟ ತಿಂಡಿ ಬಹಳ ಸರಿಯಾಗಿ ಮಾಡ್ತಾ ಇಲ್ಲ, ರೋಡ್ ಸೈಡ್ ಫುಡ್ಡು ಅಲ್ಲಿ ಯಾವುದೇ ಥರದ ಹೈಜೀನ್ ಮೇಂಟೈನ್ ಮಾಡ್ತಾ ಇಲ್ಲ, ಅಲ್ಲಿ ಪ್ಲಾಸ್ಟಿಕ್ಕಲ್ಲಿ ನಿಮಗೆ ಆಹಾರ ಪದಾರ್ಥನ ಕೊಡ್ತಾ ಇದ್ದಾರೆ, ಅಲ್ಲಿ ಪ್ಲಾಸ್ಟಿಕ್ ಬಿಸಿ ಬಿಸಿ ಆಹಾರದಲ್ಲಿ ಪ್ಲಾಸ್ಟಿಕ್ನ ಮಿಶ್ರಣ ಆಗ್ತಾ ಇದೆ. ಇಂಥದ್ದೆಲ್ಲ ಕಾರಣಗಳಿಂದನೂ ಕೂಡ ಈ ಕಿಡ್ನಿ ಸಮಸ್ಯೆ ಬರುವಂಥದ್ದು ಚಾನ್ಸಸ್ ಬಹಳಷ್ಟು ಇರುತ್ತೆ.
ಸರ್, ಈಗ ಸುಮಾರು ಜನ ನೋಡೋಕೆ ಚಂದ ಕಾಣಿಸ್ತಿರ್ತಾರೆ. ನಾನು ಕೆಲವೊಬ್ಬರನ್ನ ನೋಡ್ತಾ ಇರ್ತೀನಿ, ಏನೇನೋ ತಿಂತಾ ಇರ್ತಾರೆ. ಕೆಲವೊಂದು ಆಯಿಲ್ಗಳು, ಕೆಟ್ಟ ಆಯಿಲ್ಗಳಿಂದ ನಾವು ರೋಡ್ ಸೈಡಲ್ಲಿ ಕೆಲವೊಂದು ಫುಡ್ಗಳನ್ನು ಪ್ರಿಪೇರ್ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ತಿನ್ಬೇಡಿ ಅಂತ ನಾನು ಸುಮಾರು ಜನರಿಗೆ ಹೇಳ್ತಾ ಇರ್ತೀನಿ. ಎಲ್ಲಿವರೆಗೆ ನಾವು ತೊಂದರೆಗೆ ಸಿಕ್ಕಾಕೊಂಡಿದ್ರೆ ನಾವು ಒಳ್ಳೆ ನೀರು ಸಹ ಕುಡಿತಾ ಇಲ್ಲ, ಅದು ಸೆಕೆಂಡ್ರಿ ಸಬ್ಜೆಕ್ಟ್. ಓಕೆ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸರ್, ಈಗ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ, ನನಗೇನೂ ಸಮಸ್ಯೆ ಇಲ್ಲ ಅಂತ ಸುಮಾರು ಜನ ಅನ್ಕೊಂತಾರೆ. ಆದರೆ ಎಲ್ಲೋ ಒಂದು ಕಡೆ ಬ್ಲಡ್ ಟೆಸ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಏನೇನೋ ಸಮಸ್ಯೆಗಳು ಬಾಡಿ ಒಳಗಡೆ ಇದೆ ಅಂತ. ಈಗ ಇದೇ ಕಿಡ್ನಿ ವಿಚಾರಕ್ಕೆ ಬಂದ್ರೆ ನಮಗೆ ಹೆಂಗ್ ಗೊತ್ತಾಗುತ್ತೆ ಈ ಸಮಸ್ಯೆ ನಮ್ಮೊಳಗಡೆ ಇದೆ ಅಂತ, ನಾವು ಎಚ್ಚೆತ್ಕೊಳ್ಳೋದು ಹೆಂಗೆ ಅಂತ?
ನೋಡಿ, ಸಮಸ್ಯೆ ಇದೆ ಅಂದ ತಕ್ಷಣ ಫಸ್ಟಿಗೆ ಗೊತ್ತಾಗೋದು ಏನು ಅಂತಂದ್ರೆ ಬಹಳ ಸುಲಭವಾಗಿ ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಏನು ಅಂತಂದ್ರೆ ಯೂರಿನ್ ಪಾಸ್ ಮಾಡ್ತೀರಾ, ಯೂರಿನ್ ಪಾಸ್ ಆದಾಗ ಅಲ್ಲಿ ನೊರೆ ತರ ಬರ್ತಾ ಇರುತ್ತೆ.
ಹ್ಮ್.
ಸೊ ಏನೋ ಒಂದ್ ಸತಿ ಎರಡ್ ಸತಿ ಯೂರಿನ್ ಪಾಸ್ ಆದಾಗ ನೊರೆ ತರ ಬಂದಿದೆ, ಅದನ್ನ ನಾವು ಅಲಕ್ಷ್ಯ ಮಾಡ್ಬೋದು. ಬಟ್ ಇದು ಬಹಳ ದಿನ ಕಂಟಿನ್ಯೂ ಆಗಿ ಈ ತರ ನೊರೆ ಹೋಗ್ತಾ ಇದೆ ಅಂತಂದ್ರೆ ಅದು ಒಂದು ಕಾರಣ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿದೆ ಅಂತ ಅಲ್ಲಿಗೆ ಗೊತ್ತಾಗುತ್ತೆ.
ಓಕೆ. ಓ ಹೋ ಹೋ ಹೋ.
ಹೀಗೆ 3-4 ವರ್ಷ ಕಂಟಿನ್ಯೂಸ್ ಆಗಿ ಯೂರಿನ್ ಪಾಸ್ ಮಾಡ್ತಾ ಇದ್ದೀರಾ, ಅದರಲ್ಲಿ ನೊರೆ ಹೋಗ್ತಾ ಇದೆ.
ಹಾಂ.
ಮತ್ತೆ ಇದ್ರಲ್ಲಿ ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ ಆ ನೊರೆ ಅಂತ ಇದು ಬರುತ್ತಲ್ವ, ಅದರಲ್ಲಿ ಒಂದು ವಾಸನೆ ಬರುತ್ತೆ.
ಹ್ಮ್.
ಹೇಗೆ ವಾಸನೆ ಬರುತ್ತೆ ಅಂತ ನೀವು ನೋಡಿರ್ಬೋದು.
ಅನ್ನ ಬೇಯಿಸಿದ ಮೇಲೆ ಒಂಥರ ವಾಸನೆ ಬರುತ್ತೆ, ಅದೇ ಥರ ವಾಸನೆ ಆ ಯೂರಿನಲ್ಲೂ ಬರುತ್ತೆ.
ಹೌದು.
ಸೊ ಈ ಥರ ಆಗಿದೆ ಅಂತ ಗೊತ್ತಾದ್ಮೇಲೆ ನಿಜವಾಗ್ಲೂ ಇದು ಒಂದು ಸಿಂಪ್ಟಮ್.
ಓ ಹೋ ಹೋ. ಹ್ಮ್
ಏನಕ್ಕೆ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು ಅಂತ ಒಂದು ಸಿಂಪ್ಟಮ್.
ಹ್ಮ್. ಈ ಥರ ಏನಾದರೂ ಸಮಸ್ಯೆಗೆ ಸಿಕ್ಕಾಕೊಂಡಿದ್ರೆ ಅಥವಾ ಈ ಥರ ಏನಾದರೂ ಆಗ್ತಿದೆ ಅನ್ನೋದಿದ್ರೆ ಅವ್ರಿಗೇನಾದರೂ ಟಿಪ್ಸ್ ಕೊಡ್ತೀರಾ ನೀವು? ನೀವು ಎಚ್ಚೆತ್ಕೊಳ್ಳಿ, ನೀವು ಹಿಂಗ್ ಮಾಡಿ ಅಂತ ಏನಾದರೂ ಟಿಪ್ಸ್ ಕೊಡ್ಬಹುದಾ ಅಂತ? ಹ್ಮ್
ಟಿಪ್ಸ್ ಅಂತ ಹೇಳ್ಬೇಕಂದ್ರೆ ಫಸ್ಟಿಗೆ ಇದು ಲಕ್ಷಣ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್.
ಇದು ಅಲ್ದಲ್ಲೇ ಅವರಿಗೆ ಕಾಲು ಊತ ಬಂದಿರುತ್ತೆ, ಮತ್ತೆ ಮೈಕೈ ಎಲ್ಲ ನವೆ ಆಗುತ್ತೆ, ಮತ್ತೆ ಮೈ ಬಣ್ಣ ಒಂಥರ ಕಪ್ಪು ಆದಂಗೆ ಆಗುತ್ತೆ, ಈ ಥರ ಎಲ್ಲ ಕಾಣಿಸ್ತಾ ಇರುತ್ತೆ.
ಓಕೆ ಓಕೆ ಓಕೆ
ಮತ್ತೆ ಕಾಲಲ್ಲಿ ಊತ ಬರುತ್ತೆ.
ಓಕೆ. ಹಾಂ.
ಇದೆಲ್ಲ ಬಂದಾಗ ಒಂದು ಕಿಡ್ನಿ ಸಮಸ್ಯೆ ಇದೆ ಅಂತ ಒಂದು ಲಕ್ಷಣಗಳು ಅದು.
ಹ್ಮ್. ಓಕೆ. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಆ ಸಮಯ ನಾವು ನೋಡಲೇಬೇಕಾಗುತ್ತೆ.
ಓಕೆ. ಈ ಕಿಡ್ನಿ ಫೇಲ್ಯೂರ್ ಅಂತ ಬಂದಾಗ ನಮ್ಗೆ ಮೇಜರ್ ಆಗಿ ಕಣ್ಮುಂದೆ ಕಾಣಿಸೋದೇ ಡಯಾಲಿಸಿಸ್ ಮಾಡಬೇಕು ಅಂತ. ಸೊ ನನಗೆ ಒಂದು ವಿಚಾರ ಇವತ್ತು ನಿಮ್ಮಿಂದ ಗೊತ್ತಾಗಬೇಕು ಅಂತ ಅನ್ಕೊಂತೀನಿ. ಈ ಡಯಾಲಿಸಿಸ್ ಯಾವ ಸ್ಟೇಜ್ನಲ್ಲಿ ಇದ್ರೆ ಅವಶ್ಯಕತೆ ಇರುತ್ತೆ? ಈಗ ಎಲ್ಲರಿಗೂ ಡಯಾಲಿಸಿಸ್ ಅವಶ್ಯಕತೆ ಇರಲ್ಲ, ಕೆಲವೊಂದು ಸಲ ನೀವು ಮಾಡಲೇಬೇಕು ಅಂತಲೂ ಹೇಳೋದು ಇರುತ್ತಂತೆ ಹೊರಗಡೆ ನಾವು ಹಾಸ್ಪಿಟ್ಲ್ಗಳಿಗೆ ಹೋದಾಗ. ನಿಮ್ಮಿಂದ ನಾವು ಅದನ್ನು ತಿಳ್ಕೊಬಹುದಾ ಅಂತ, ಯಾವ ಸ್ಟೇಜ್ನಲ್ಲಿರೋರಿಗೆ ಡಯಾಲಿಸಿಸ್ ಅವಶ್ಯಕತೆ ಇದೆ ಮತ್ತೆ ಕ್ರಿಯೇಟಿನ್ ಎಷ್ಟಿದ್ರೆ ಇದನ್ನ ಮಾಡ್ತಾರೆ?
ನೋಡಿ, ಇಲ್ಲಿ ಕ್ರಿಯೇಟಿನಿನ್ ಎಷ್ಟು ಜಾಸ್ತಿ ಇದೆ ಆ ಸಮಯದಲ್ಲಿ ಟ್ರೀಟ್ಮೆಂಟ್ ಡಯಾಲಿಸಿಸ್ ಅವಶ್ಯಕತೆ ಇದೆ ಇನ್ನು ಇಲ್ಲ ಅನ್ನೋದಕ್ಕಿಂತ ಸಿಂಪ್ಟಮ್ಸ್ ವೈಸು ಬಹಳ ಅವಶ್ಯಕತೆ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಸಿಂಪ್ಟಮ್ಸ್ ಹೇಗೆ ಅಂತ ಅಂದ್ರೆ ಅವರಿಗೆ ತಿಂದಿರೋವಂಥದ್ದು ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಕ್ರಿಯೇಟಿನ್ ಜಾಸ್ತಿ ಆಗಿದೆ, ತಿಂದಿರೋವಂಥದ್ದು ಜೀರ್ಣ ಆಗ್ತಾ ಇಲ್ಲ, ಪದೇ ಪದೇ ವಾಮಿಟಿಂಗ್ ಆಗ್ತಾ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇದೆ, ವಾಕಕ್ಕೆ ಬಂದಾಗ ಆಗ್ತಾ ಇದೆ, ಮತ್ತೆ ಕೈಕಾಲು ಬಹಳಷ್ಟು ಊತ ಆಗ್ತಾ ಇದೆ, ಊತ ಆಗಿ ಅವರಿಗೆ ನಡಿಲಿಕ್ಕೂ ತೊಂದರೆ ಆಗ್ತಾ ಇದೆ.
ಹಾಂ. ಹ್ಞೂ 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 ಹ್ಞೂ
ಇಂಥದ್ದೆಲ್ಲ ಸಮಸ್ಯೆ ಇದ್ದಾಗ ಆ ಸಮಯದಲ್ಲಿ ಅವರಿಗೆ ಡಯಾಲಿಸಿಸ್ ಮಾಡುವಂಥ ಅವಶ್ಯಕತೆ ಇರುತ್ತೆ.
ಓಕೆ.
ಅದಷ್ಟೇ ಅಲ್ಲದೆ ಈ ಡಿಸ್ಕಲರೇಷನ್ ಅಂದರೆ ಅವರಿಗೆ ನವೆ ಥರ, ಈ ಸೋರಿಯಾಸಿಸ್ ಪೇಷಂಟು ಹೇಗೆ ನವೆ ಆದಾಗ ಮೈ ಎಲ್ಲ ಹೇಗೆ ಕೆರ್ಕೊಳ್ತಾರೋ ಹಾಗೆ ಕೆರ್ಕೊಳ್ಳೋಂಥ ಪರಿಸ್ಥಿತಿ ಬಂದಿರುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಅಂಥದ್ದೆಲ್ಲ ಸಮಯದಲ್ಲಿ ಅಂಥವ್ರಿಗೆ ಡಯಾಲಿಸಿಸ್ ಮಾಡಿಸ್ತಾರೆ. ಹೌದು ಹೌದು,
ಓಕೆ ಓಕೆ. ಈಗ ಇಲ್ಲಿಗೆ ಬಂದರೆ ಡಯಾಲಿಸಿಸ್ ಮಾಡೋರಿಗೆ ಏನಾದರೂ ಮೆಡಿಸಿನ್ ಸಿಗುತ್ತಾ, ಇದೆಯಾ ನಿಮ್ಮ ಹತ್ರ?
ಹಾಂ ಹೌದು, ಡೆಫಿನೆಟ್ಲಿ ಡಯಾಲಿಸಿಸ್ ಇದ್ದಾಗೂ ನಾವು ಟ್ರೀಟ್ಮೆಂಟು ಅವಶ್ಯಕತೆವಾಗಿ ನಾವು ಔಷಧಿಯನ್ನು ಕೊಡ್ತೀವಿ.
ಹಾಂ ಹಾಂ ಹಾಂ. ಈಗ ಡಯಾಲಿಸಿಸ್ ಅನ್ನ ಬಿಟ್ಟು ಬಿಡ್ಬೋದಾ? ಇಲ್ಲಿ ಅವ್ರು ಬಂದರೆ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡ್ರೆ ಅವ್ರಿಗೆ ಡಯಾಲಿಸಿಸ್ ಬಿಡುವಂಥ ಚಾನ್ಸಸ್ ಇರುತ್ತಾ ಹೇಗೆ ಅಂತ?
ನೋಡಿ, ಇದು ಪೇಷಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ. ಓಕೆ.
ಪೇಷಂಟ್ ಹೇಗಿದ್ದಾರೆ, ಅವ್ರ ಕಾಯಿಲೆ ಯಾವ ಹಂತದಲ್ಲಿದೆ, ಆ ಕಿಡ್ನಿ ಸಮಸ್ಯೆ ಅವರಿಗೆ ಯಾವ ಹಂತದಲ್ಲಿದೆ, ಅವರ ಪ್ರಕೃತಿ ಹೇಗಿದೆ, ಅವರ ಆಹಾರ ವಿಹಾರ ಪತ್ತೆ ಎಷ್ಟು ಮಾಡ್ತಾರೆ, ಇದೆಲ್ಲ ಮ್ಯಾಟ್ರ್ ಆಗುತ್ತೆ.
ಹಾಂ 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 ಹಾಂ.
ಅವರಿಗೆ 3 ತಿಂಗಳು ಆಗ್ಬೋದು, 6 ತಿಂಗಳು ಆಗ್ಬೋದು, ವರ್ಷನೂ ಕೂಡ ಆಗ್ಬೋದು.
ಓಕೆ.
ಇದೆಲ್ಲ ಪೇಷಂಟ್ನ ದೇಹಸ್ಥಿತಿ ಮೇಲೆ ಇದಾಗುತ್ತೆ.
ಹಾಂ.
ಅವ್ರ ಪತ್ತೆ ಅನ್ನೋದು ಬಹಳ ಅವಶ್ಯಕತೆವಾಗಿ ಇಲ್ಲಿ.
ಓಕೆ.
ನನ್ನ ಹೆಸರು ದೊರೆಸ್ವಾಮಿ. ಕ್ರಿಯೇಟಿನ್ 12 ಇತ್ತು, ಈಗ 5ಕ್ಕೆ ಬಂದಿದೆ.
ಹಾಂ ಹಾಂ. ಹ್ಞೂ.
ಆರೋಗ್ಯವಾಗಿದ್ದೀನಿ.
ಹ್ಞೂ
ನನ್ನ ಹೆಲ್ತು ಭಾರಿ ಚೆನ್ನಾಗಿದೆ.
ನಮ್ಮ ತಂದೆಯವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಕ್ರಿಯೇಟಿನ್ 9 ಇದ್ರ ತನಕ ಇತ್ತು. ಡಾಕ್ಟ್ರು ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಇಲ್ಲಿ ಬಂದ ಮೇಲೆ ನಮಗೆ ಕಿಡ್ನಿ ಇದು ಡಯಾಲಿಸಿಸ್ ಎಲ್ಲ ಏನೂ ಮಾಡಿಸ್ಲಿಲ್ಲ. ಈಗ 4ಗೆ ಬಂದು ನಿಂತಿದೆ.
ಸರ್, ನೀವೆಲ್ಲಿಂದ ಬಂದಿದ್ದು?
ನಾವು ತುಮಕೂರಿಂದ.
ಓಕೆ, ಏನಾಗಿತ್ತು?
ನಮ್ಮ ತಂದೆಯವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಅದು ಡಯಾಲಿಸಿಸ್ ಮಾಡ್ತಾಯಿದ್ರು.
ಎಷ್ಟಿತ್ತು ಕ್ರಿಯೇಟಿನ್?
14 ಇತ್ತು.
ಈಗ ಎಷ್ಟಾಗಿದೆ?
ಇವಾಗ 6 ಆಗಿದೆ.
ಈಗ ಮೆಡಿಕೇಷನಲ್ಲಿ ಇದ್ದಾರಾ ಹೇಗೆ?
ಇವಾಗ ತಗೊಂಡಿದ್ದೀವಿ 6 ತಿಂಗಳದು.
ಹಾಂ, ಎಷ್ಟು? 6 ತಿಂಗಳಾಯ್ತಾ?
6 ತಿಂಗಳಾಗಿದೆ.
ಓಕೆ, ಮತ್ತೆ ತಗೊಳ್ಳೋಕೆ ಬಂದಿರೋದು.
ಇವಾಗ ತಗೊಳಕ್ಕೆ ಬಂದಿದ್ದೀವಿ.
ಓಕೆ, ಈಗ ಹೇಗಿದ್ದಾರೆ?
ಇವಾಗ ಚೆನ್ನಾಗಿದೆ. ಇವಾಗ ಡಯಾಲಿಸಿಸ್ ಮಾಡ್ತಾ ಇಲ್ಲ. 7 ತಿಂಗಳು ಮೆಡಿಸಿನ್ ತಗೊಳಕ್ಕೆ ಬಂದಿದ್ದೀವಿ.
ಈಗ ಮೆಡಿಸಿನ್ ತಗೋಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರಬೇಕಾ ಅಥವಾ ನೀವು ಅವ್ರ ಮನೆಗೆ ತಲುಪಿಸ್ತೀರಾ? ಹೇಗಿರುತ್ತೆ ಪ್ರೊಸೀಜರ್, ಹೇಗಿರುತ್ತೆ?
ನೋಡಿ, ನಮ್ಮಲ್ಲಿ BAMS qualified Ayurveda doctors ಇದ್ದಾರೆ.
ಹ್ಞೂ okay ಓಕೆ
ಇವರು ಪೇಷಂಟಿಗೆ ನೋಡ್ದಲೇ ಇದು ಬಹಳ ಕಷ್ಟ ಆಗುತ್ತೆ.
ಹ್ಞೂ ಓಕೆ ಹಾಂ
ಅವರು ಮುಖ್ಯವಾಗಿ ನಾಡಿಯನ್ನು ನೋಡ್ತಾರೆ. ನಾಡಿ ನೋಡಿ ಅವರ ಪ್ರಕೃತಿ ಹೇಗಿದೆ ಅದನ್ನ ನೋಡೋದು ಬಹಳ ಅವಶ್ಯಕತೆವಾಗಿರುತ್ತೆ. ಅದು ನೋಡಾದ್ಮೇಲೆ ಅವರಿಗೆ ಯಾವ ಔಷಧಿ ಅವಶ್ಯಕತೆ ಇದೆ ಅದನ್ನ ನಾವು ಇಲ್ಲಿ ಬಂದಾಗ ಮಾತ್ರ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಹಾಂ ಹ್ಞೂ ಓಕೆ
ಫೋನಲ್ಲಿ ಹೇಳಿ ನಮ್ಗೆ ಈ ಥರ ಸಮಸ್ಯೆ ಇದೆ ಅಂತ ಹೇಳಿ ನಾವು ಈ ಥರ ಸೌಲಭ್ಯ ನಮಗೆ ಕೊಡ್ಲಿಕ್ಕೆ ಆಗಲ್ಲ, ಬಹಳ ಕಷ್ಟ ಇರುತ್ತೆ ಅದು.
ಓಕೆ ಹಾಂ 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 ಸರ್, ರಿಸಲ್ಟ್ ಎಷ್ಟು ಪರ್ಸೆಂಟ್ ಇದೆ ಅದನ್ನ ಕೇಳ್ಬೋದಾ ಅಂತ?
ಹೌದು. ಹಾ, ರಿಸಲ್ಟ್ ವೈಸ್ ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ಮೇನ್ ಅದೇ ನಾನು ಹೇಳ್ತಾ ಇರೋದು, ಪೇಷಂಟ್ನ ಪ್ರಕೃತಿ ಮೇಲೆ ಎಲ್ಲರೂ ಒಂದೊಂದು ಥರ.
ಹ್ಞೂ ಹಾಂ ಹ್ಞೂ
ಎಲ್ಲ ಈಗ ನಿಮಗೆ ಗೊತ್ತಾಗಿದೆ, ನಿಮಗೆ ಗೊತ್ತು, ಅಲೋಪತಿಕ್ ಮೆಡಿಸಿನ್ಸು ನಾವು ಕೊಡ್ತೀವಿ. ಡೋಲೋ ಜ್ವರ ಬಂದಿದೆ, ಜ್ವರ ಬಂದಾಗ ಒಂದು ಡೋಲೋ 650 ತೊಗೊಂಡ ತಕ್ಷಣ ಜ್ವರ ಅನ್ನೋದು ಒಂದು ಮಧ್ಯಾಹ್ನ ಅಂದ ತಕ್ಷಣನೇ ಅದು ಕಡಿಮೆ ಆಗುತ್ತೆ. ಅದೇ ನೀವು ಆಯುರ್ವೇದದಲ್ಲಿ ಔಷಧಿ ತಗೊಂಡಾಗ 2-3 ದಿನನೂ ಆಗ್ಬೋದು.
ಹ್ಞೂ
ಇಲ್ಲಿ ಏನು ಅಂತಂದ್ರೆ ರೂಟ್ ಕಾಸ್ ಅಂದರೆ ಇದು ಮೂಲಕ್ಕೆ ಹೋಗಿ ಇದು ಸರಿ ಮಾಡುವಂಥದ್ದು ಒಂದು ಆಯುರ್ವೇದದಲ್ಲಿ ಪದ್ಧತಿ.
ಹ್ಞೂ ಹ್ಞೂ
ತಗೊಂಡ್ರೆ ಅವತ್ತಿಂದ ಅವಾಗಲೇ ಸರಿ ಆಗುವಂಥದ್ದು ಅಲ್ಲ.
ಹ್ಞೂ ಹ್ಞೂ
ಸೊ ಪೇಷಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಮತ್ತೆ ಪಥ್ಯ ಸರಿಯಾಗಿ ಮಾಡ್ತಾ ಇದ್ದಾರೆ, ಪಥ್ಯಕ್ಕೆ ಅನುಸಾರವಾಗಿ ಅವರು ಔಷಧಿಯನ್ನು ಎಲ್ಲ ಸರಿಯಾಗಿ ತಗೊಳ್ತಾ ಇದ್ದಾರೆ ಅಂದಮೇಲೆ 70 to 80% ಅಂತೂ ನಮ್ಮಲ್ಲಿ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಹಾಂ ಅಂದರೆ ಈಗ ಸಪೋಸ್ ಕಿಡ್ನಿ ಸಮಸ್ಯೆ ಇದ್ದರೆ ಅದನ್ನ ಸರಿ ಮಾಡ್ಕೋಬಹುದು. ಹಾಗಾದ್ರೆ ನಾವು ಸರಿ ಮಾಡ್ಕೋಬೇಕು ಅಂದ್ರೆ ಅದಕ್ಕೊಂದು ಟೈಮ್ ಕೊಡಬೇಕು. ನೀವೇನು ಪಥ್ಯಗಳನ್ನು ಹೇಳ್ತೀರಾ ಅದನ್ನ ಫಾಲೋ ಅಪ್ ಮಾಡಬೇಕಾಗತ್ತೆ ಅಂತೀರಾ.
ಹೌದು ಹೌದು ಸರ್,
ಓಕೆ ಓಕೆ, ಅಂದರೆ ಡಯಾಲಿಸಿಸ್ ಅನ್ನ ಬಿಟ್ಟು ಕೂಡ ಬದುಕೋದಕ್ಕೆ ಒಂದಿಷ್ಟು ಚಾನ್ಸಸ್ಗಳು ಇರುತ್ತೆ ಅವರಿಗೆ.
ಹೌದು ಹೌದು ಸರ್, ಚಾನ್ಸಸ್ ಇದೆ.
ಓಕೆ ಓಕೆ, ಖಂಡಿತ. ನೋಡಿ ವೀಕ್ಷಕರೇ, ನಾನು Advaith ayurveda Mysuru ಇದರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿಯ ಲೊಕೇಶನ್ ಇರುತ್ತೆ, Location Link ಕೂಡ ಇರುತ್ತೆ, ಅಡ್ರೆಸ್ ಕೂಡ ಇರುತ್ತೆ, ಅಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ ಇಲ್ಲಿಗೆ ಬರಬೇಕು ಅಂದರೆ ಹೆಂಗೆ ಬರಬೇಕು ಸರ್? ಈಗ ಮೈಸೂರಿಂದ ಇಲ್ಲಿಗೆ ಒಂದು 10 ಕಿಲೋಮೀಟರ್ ಒಳಗಡೆ ಏನೋ ಆಗುತ್ತೆ. ಇಲ್ಲಿಗೆ ಬಸ್ ವ್ಯವಸ್ಥೆ ಇದೆಯಾ ಹೇಗೆ?
ಬಸ್ ವ್ಯವಸ್ಥೆ ಇದೆ, ಪ್ರತಿ ಗಂಟೆಗೆ ಒಂದು ಬಸ್ ವ್ಯವಸ್ಥೆ ಇದೆ ಇಲ್ಲಿ.
ಓಕೆ ಓಕೆ ಓಕೆ
ಹಾಗೆ ಮತ್ತೆ ಆಟೋದಲ್ಲೂ ಬರ್ಬೋದು, ಭಾಳ ಸುಲಭವಾಗಿದೆ.
ಹಾಂ ಓಕೆ
150 ರೂಪಾಯಿ ಅಷ್ಟೇ ಚಾರ್ಜ್ ಮಾಡ್ತಾರೆ, ಇಲ್ಲೇ ಕರ್ಕೊಂಡು ಬರ್ತಾರೆ, ಭಾಳ ಸುಲಭವಾಗಿ.
ಓಕೆ.
ಬಿ ಬ್ಲಾಕ್ ಬಸ್ ಸ್ಟಾಪ್ ಅಂತ, Srinagar B block bus stop ಇದು.
ಇಲ್ಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಇಲ್ಲಿ ಶಾಪ್?
ಸರಿ, ಇಲ್ಲಿ ನಾವು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಾವು ಓಪನ್ ಇರುತ್ತೆ.
ಎಲ್ಲ ವಾರದ ಎಲ್ಲ ದಿನಗಳು ಅವೈಲೇಬಲ್ ಇರ್ತೀರಾ?
ಹೌದೌದು, ವಾರದ ಎಲ್ಲ ದಿನಗಳು ಓಪನ್ ಇರುತ್ತೆ.
ಓಕೆ. ನಾನು ವೀಕ್ಷಕರಿಗೆ ಹೇಳೋದು, ಒಂದ್ಸಲ ಕರೆ ಮಾಡಿ ಬೇಕಾದರೂ ಬನ್ನಿ, ಯಾಕಂದರೆ ಇವರು ಇಲ್ಲಿ ತುಂಬ ರಶ್ ಇದ್ದರೆ ನೀವು ಒಂದು ಅಪಾಯಿಂಟ್ಮೆಂಟನ್ನು ತಗೊಂಡು ಬಂದರೆ ಅದು ಕೂಡ ಉತ್ತಮ ಆಗಿರುತ್ತೆ ಅಂತ ಅನ್ಕೊತೀನಿ. ಅಮಿತ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರಿ. ಬಹುಶಃ ಡಯಾಲಿಸಿಸ್ ಮಾಡೋರಿಗೆ ಅಥವಾ ಕಿಡ್ನಿಯಲ್ಲಿ ಏನಾದರೂ ಸಮಸ್ಯೆಗಳು ಈಗ ಕಾಣಿಸ್ಕೊಂಡಿದೆ ಅನ್ನೋರಿಗೆ ಎಲ್ಲರಿಗೂ ಕೂಡ ಇದು ಸಹಾಯ ಆಗ್ಬೋದು. ಜೊತೆಗೆ ಒಂದು ಒಳ್ಳೆಯ ನಾಲೆಜನ್ನು ಕೂಡ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು Advaith ayurveda ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಂಪ್ಲೀಟ್ ಅಡ್ರೆಸ್ ಕೂಡ ಇರುತ್ತೆ, ಒಂದ್ಸಲ ರೀಡ್ ಮಾಡ್ಕೊಳ್ಳಿ. ಸೊ ಇವರಿಗೆ ಕರೆ ಮಾಡಿ ಇಲ್ಲಿಗೆ ಬಂದರೆ ಇನ್ನೂ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.